ನಮಸ್ಕಾರ ರೈತ ಮಿತ್ರರೇ, ಇವತ್ತು ನಾನು ಅಣ್ಣ ಹೋಗಿದ್ದು ಬಾಳೆ ತೋಟಕ್ಕೆ. ಬಾಳೆ ಕಡಿಯೋಕ್ಕೆ ಬಂದಿದ್ದರು, ಸರಿ ಆಯಿತು ಅಂದ್ಬಿಟ್ಟು ಹೋದ್ವಿ. ನಾನು ಈ ಬಾಳೆ ಗಿಡ ಚಿಕ್ಕದಾಗಿರೋ ಇರುವಾಗಿಂದನೂ ವೀಡಿಯೋಸ್ ಹಾಕ್ತಾಯಿದ್ದೀನಿ. ನಾವು ಅರ್ಧ ಎಕರೆಗೆ ಬಾಳೆ ಹಾಕಿದ್ದು, ಸೊ ಪೂರ್ತಿ ಯೂಸ್ ಮಾಡಿರೋದು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಯಾವುದೂ ಯೂಸ್ ಮಾಡಿಲ್ಲ. ಆರ್ಗ್ಯಾನಿಕ್ ಮತ್ತು ಕೋಳಿ ಗೊಬ್ಬರ ಎಲ್ಲ ವೀಡಿಯೋಸ್ ಹಾಕಿದ್ದೀನಿ, ನೀವು ನೋಡಿಲ್ಲ ಅಂದರೆ ನನ್ನ ಐ ಡಿನ ಚೆಕ್ ಮಾಡಿ, ನಿಮಗೆ ಸಿಗ್ತದೆ. ಸೊ ನನಗೆ ಆರ್ಗ್ಯಾನಿಕ್ ಔಷಧಿ ಹಾಕಿದ್ರಿಂದ ಒಳ್ಳೆ ರಿಸಲ್ಟೇ ಕೊಟ್ಟೈತೆ. ಸೊ ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗೈತೆ ರಿಸಲ್ಟು, ತುಂಬ ಚೆನ್ನಾಗಿ ಬಂದೈತೆ. ಈ ಸತಿ ಬಾಳೆ ರೇಟ್ ಕೂಡ ಚೆನ್ನಾಗಿದೆ. ನಾವು ಹಾಕಿರೋ ಬಾಳೆ ಯಾವುದಪ್ಪ ಅಂತ ಕೇಳಿದರೆ ನೇಂದ್ರ ಬಾಳೆ. ಕೇರಳ ಸೈಡೇ ಇದು ಜಾಸ್ತಿ ಯೂಸ್ ಮಾಡೋದು. ನಾ ಚಿಪ್ಸೆಲ್ಲ ಹಾಕ್ತಾರಲ್ಲ, ಅದರಲ್ಲೂ ಇವಾಗ ಅಯ್ಯಪ್ಪ ಸ್ವಾಮಿ ಸೀಸನ್ ಇರೋದ್ರಿಂದ ರೇಟ್ ಚೆನ್ನಾಗೇ ಇದೆ. ಎಷ್ಟು ರೇಟು ಅಂತ ಕೇಳೋದಾದರೆ ಐವತ್ತ ಎಂಟು ರೂಪಾಯಿ. ಲಾಸ್ ಏನು ಆಗಲ್ಲ, ಚೆನ್ನಾಗೇ ಇದೆ. ಬಟ್ ಅಂದರೂ ಇವಾಗ ನಾವು ಮೂರನೇ ಸತಿ ಇದು ಕಟಾವು ಮಾಡ್ತಾ ಇರೋದು. ಐವತ್ತು ಸಾವಿರ ರೂಪಾಯಿ ದುಡ್ಡು ಆಗೈತೆ. ಮುಂದೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಮುಂದೆ ಮುಂದೆ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಸ್ಕಿಪ್ ಮಾಡದೆ ನೋಡಿ. ನನ್ನ ಯಾರೇನೂ ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ, ಬಾಯ್.